ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ನೂರಾರು ಜನ ಬರ್ತಾ ಇದ್ರು. ಭಕ್ತರ ಮನಸ್ಥಿತಿ ಹಾಗೂ ಅವರ ಪರಿಸ್ಥಿತಿಯನ್ನ ಸದಾ ಗಮನಿಸ್ತಾ ಇದ್ದಂತಹ ಗುರುನಾಥರು ಭಕ್ತರು ತನಗಾಗಿ ತರ್ತಾ ಇದ್ದಂತಹ ಎಲ್ಲ ವಸ್ತುಗಳನ್ನ ಅಲ್ಲಿ ನೆರೆದಿರ್ತಕ್ಕಂತಹ ಸೇರಿರ್ತಕ್ಕಂತಹ ಭಕ್ತರಿಗೆ, ಜೊತೆಗೆ ಆ ಬೀದಿಯಲ್ಲಿ ಓಡಾಡ್ತಾ ಇರ್ತಕ್ಕಂಥ ಜನರಿಗೆ ಹಂಚಿಸಿ ಬಿಡ್ತಾ ಇದ್ರೆ ವಿನಃ ಯಾವತ್ತೂ ಕೂಡ ತಾವೇನನ್ನು ಕೂಡ ಅದನ್ನ ಮುಟ್ತಾ ಇರ್ಲಿಲ್ಲ, ಸ್ವಾರ್ಥಕ್ಕಾಗಿ ಬಳಲ್ತಾ ಬಳಸ್ತಾ ಇರ್ಲಿಲ್ಲ. ಹಾಗೆ ಕಾರು ಜೀಪುಗಳಲ್ಲಿ ಬರ್ತಾ ಇದ್ದಂತಹ ಭಕ್ತರಿಗಿಂತ ಮೊದಲು ಆ ಕಾರಿನ ಡ್ರೈವರ್ನ ಬೇಕು ಬೇಡಗಳನ್ನ ಪೂರೈಸ್ತಾ ಇದ್ರು. ಇದ್ಯಾಕೆ ಅಂತೇಳಿ ಯಾರಾದ್ರೂ ಕೇಳಿದ್ರೆ ಅವ್ರಿಗೆ ಹೇಳ್ತಾ ಇದ್ರು, ಆ ಕಾರಿನ ಡ್ರೈವರು ಕಾರನ್ನ ಓಡಿಸ್ಕೊಂಡ್ ಬಂದಿರೋದ್ ಕಲ್ವೇನಯ್ಯ ನೀನ್ ಇಲ್ಲಿಗೆ ಬಂದಿದ್ದು ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಹಂಗೆ ಆ ನಮ್ಮ ಗುರುನಾಥರು ಯಾವತ್ತಿಗೂ ಕೂಡ ಹಸಿದವರಿಗೆ ಆಧ್ಯಾತ್ಮ ವೇದಾಂತಗಳನ್ನ ಹೇಳಲಿಲ್ಲ. ಅದರ ಬದಲಿಗೆ ಪ್ರತಿಯೊಬ್ಬರಿಗೂ ಕೂಡ ಲೌಕಿಕದ ಕರ್ತವ್ಯದಲ್ಲಿ ನಿರತರಾಗಬೇಕು ಅಂತೇಳಿ ತಿಳಿಸ್ತಾ ಇದ್ರು. ಸ್ವಾಮಿ, ಸಾಧನೆ ಮಾಡ್ತಕ್ಕಂಥದ್ದು ಹೆಂಗೆ ಅಂತೇಳಿ ಯಾರೋ ಒಬ್ಬ ಭಕ್ತರು ಕೇಳಿದಂತಹ ಪ್ರಶ್ನೆಗೆ, ಎಂಥದ್ದು ಇಲ್ಲ ಕಣಯ್ಯ ಸಾಧನೆ ಅಂದ್ರೆ ಮಾಡುವಂತಹ ಪ್ರತಿ ಕೆಲಸದಲ್ಲೂ ನೀನು ಗುರುವನ್ನೇ ಕಾಣು, ಆಗ ಪ್ರತಿ ಕೆಲಸದಲ್ಲೂ ಶ್ರದ್ಧೆ, ನಿಷ್ಠೆ, ಪರಿಪೂರ್ಣತೆ ಸಾಧ್ಯ ಆಗತ್ತೆ ಕಣಯ್ಯ, ನಮ್ಮ ಮನಸ್ಸು ದುರಾಲೋಚನೆಗಳಿಗೆ ಬಲಿಯಾಗೋದಿಲ್ಲ ಅಂತಂದಿದ್ರು. ಹಾಗೆ ಸಮಸ್ಯೆಗಳನ್ನ ಒತ್ತು ಬರ್ತಾ ಇದ್ದಂತಹ ಭಕ್ತರ ಮನದ ಇಂಗಿತವನ್ನ ಅರ್ಥಕೊಂಡು ಆರ್ಥಿಕವಾಗಿ ಸಾಮಾಜಿಕವಾಗಿ ನೊಂದಿರ್ತಕ್ಕಂಥವರನ್ನ ಮೊದಲು ಮಾತಾಡ್ಸಿ ಕಳಿಸ್ತಾ ಇದ್ರು ಗುರುಗಳು. ಯಾರಾದ್ರೂ ಯಾಕೆ ಅವ್ರಿಗ್ ಮಾತ್ರ ಹಂಗೆ ಮೊದಲು ನೀವು ಮಾತಾಡಿ ಕಳಿಸ್ತಿರಲ್ಲ ಅಂತ ಕೇಳಿದ್ರೆ, ಏನಿಲ್ಲಯ್ಯ, ನನ್ನಿಂದ ಏನೋ ಸಹಾಯ ಆಗುತ್ತೆ ಅಂತ ಒಂದು ದಿನದ ಕೂಲಿ ಬಿಟ್ಟು ಕೆಲಸ ಬಿಟ್ಟು ಬಂದಿರ್ತಾರೆ, ಅಂತವ್ರಿಗೆ ಮೊದಲು ಸಹಾಯ ಆಗ್ಬೇಕು ಕಣಯ್ಯ ಅಂತಿದ್ರಂತೆ. ಆ ಇವರ ಮಾತು ಅವರ ಸಾಮಾಜಿಕ ಕಳವಳಿಯ ಪ್ರತೀಕ ಅಂತ ಅನ್ಸಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಗುರು ಅಂದ್ರೆ ಗುರು ಅಷ್ಟೇಯ. ಮನುಷ್ಯ ಜನ್ಮವನ್ನ ಸಾರ್ಥಕಪಡಿಸ್ಕೊಳ್ಬೇಕಾದ್ರೆ ಗುರು ಕೃಪೆಯಿಂದ ಮಾತ್ರ ಸಾಧ್ಯ. ಹಾಗೆ ಕುಟುಂಬದಲ್ಲಿ ಒಬ್ಬ ಸನ್ಯಾಸಿ ಆದ್ರೆ ಆತನ ತಂದೆಯ ಕಡೆ ಹನ್ನೆರಡು ತಲೆಮಾರು, ತಾಯಿಯ ಕಡೆ ಎಂಟು ತಲೆಮಾರು, ಗುರುವಿನ ಮೂರು ತಲೆಮಾರು ಇರ್ತಕ್ಕಂಥ ಕರ್ಮಗಳೆಲ್ಲ ಕ್ಷಯ ಆಗುತ್ತೆ ಕಣಯ್ಯ.
ಪ್ರತಿ ದ್ವಾದಶಿ ಎಂದು ಗುರುದರ್ಶನ ಮಾಡಿದ್ರೆ, ಭಿಕ್ಷಾವಂದನೆಯನ್ನ ನೀಡಿದ್ರೆ ನಮ್ಮ ಹದಿಮಾ ಹದಿನಾರು ತಲೆಮಾರುಗಳು ಹೊಂದಿರತಕ್ಕಂತ ಕರ್ಮಗಳೆಲ್ಲ ಕ್ಷಯ ಆಗುತ್ತೆ ಕಣಯ್ಯ. ಅಂತಹ ಗುರುವಿನ ಒಂದು ದೃಷ್ಟಿ ಬಿದ್ರೆ ಸಾಕು, ಆ ಗುರುವಿಗೆ ಆ ಎಂದಿಗೂ ಕೂಡ ಭಾರ ಕೊಡಬಾರ್ದು ಕಣಯ್ಯ. ಒಬ್ಬ ಸಮರ್ಥ ಗುರುವಿನ ದೃಷ್ಟಿ ಬಿದ್ರೆ ಸಾಕು, ನಿನ್ನ ಕಷ್ಟಗೆಲ್ಲ ಕರ್ಪೂರ ಉರಿದು ಯಾವ ರೀತಿ ಭಸ್ಮ ಆಗುತ್ತೆ, ಬೂದಿ ಆಗುತ್ತೆ, ಹಂಗ್ ಬೂದಿ ಆಗುತ್ತೆ ಕಣಯ್ಯ ಅಂತಿದ್ರು. ಯಾರೇ ನಿವಾಸಕ್ಕೆ ಬಂದ್ರೂ ಕೂಡ ಅವರ ಕರ್ಮವನ್ನ ವಿವರಣೆ ಮಾಡಿ, ನೀನ್ ಅವತ್ತು ಇಂತಹ ಕರ್ಮವನ್ನ ಮಾಡಿದ್ದೆ, ಇಂತಹ ತಪ್ಪನ್ನ ಮಾಡಿದ್ದೆ, ಆ ತಪ್ಪಿನ ಫಲದಿಂದ ಇವತ್ತು ಈ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಿ ಕಣಯ್ಯ, ಈ ತಪ್ಪನ್ನ ನೀನ್ ಮಾಡಬೇಡ, ಮುಂದೆ ಈ ತಪ್ಪನ್ನ ತಿದ್ಕೊಂಡು ಹೋಗು ಅಂತೇಳಿ ಎಚ್ಚರಿಸಿ ಅವರ ಕರ್ಮವನ್ನ ತಿಳಿಸಿ ಮುಂದೆ ಜಾಗೃತಿಯಾಗಿ ಇರ್ಲಿಕ್ಕೆ ಗುರುಗಳು ಸೂಚನೆಯನ್ನ ಕೊಡ್ತಾ ಇದ್ರು. ಆ ಸೂಚನೆಯನ್ನ ಒಂದೆರಡು ಆ ಘಟನೆಯನ್ನ ನಾವು ಇವತ್ತಿನ ಸತ್ಸಂಗದಲ್ಲಿ ತಿಳ್ಕೊಂಡು ಸತ್ಸಂಗವನ್ನ ಸಂಪನ್ನ ಮಾಡೋಣ. ಅವರು ದೇಶದ ಪ್ರಸಿದ್ಧವಾಗಿರ್ತಕ್ಕಂಥ ಮಠವೊಂದರಲ್ಲಿ ಅರ್ಚಕರಾಗಿದ್ರು. ಅವರಿಗೆ ಮದುವೆಯಾಗಿ ಸುಮಾರು ವರ್ಷ ಆಗಿದ್ರು ಕೂಡ ಮಕ್ಕಳಾಗಿರ್ಲಿಲ್ಲ. ಭಗವಂತ ಎಲ್ಲವನ್ನ ಕೊಟ್ಟಿದ್ದ, ಎಲ್ಲ ಯೋಗ ಕೊಟ್ಟಿದ್ರು ಕೂಡ ಒಂದು ಯೋಗವನ್ನ ಮಾತ್ರ ಕೊಟ್ಟಿರ್ಲಿಲ್ಲ, ಪುತ್ರ ಸಂತಾನದ ಯೋಗ. ಹಾಗಾಗಿ ಬಹುಶಃ ಪ್ರಸಿದ್ಧರಾಗಿದ್ರು, ಎಲ್ಲ ಹೋಮಗಳನ್ನ ಎಲ್ಲ ಹವನಗಳನ್ನ ಮಾಡಬೇಕಾಗಿರ್ತಕ್ಕಂಥ ಎಲ್ಲ ಪರಿಹಾರಗಳನ್ನ ಮಾಡಿದ್ರು ಕೂಡ ಅವರಿಗೆ ಅದರಿಂದ ಯಾವುದೇ ಪರಿಹಾರ ಸಿಕ್ಕಿರ್ಲಿಲ್ಲ. ಹಾಗಾಗಿ ಒಂದು ಸಾರಿ ಯಾರಿಂದಲೋ ವೆಂಕಟಾಚಲ ಅವಧೂತರ ಮಹಿಮೆ, ಅವರ ಲೀಲೆಗಳು ಗೊತ್ತಾಯ್ತು. ಹಾಗಾಗಿ ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಸಖರಾಯ ಪಟ್ಟಣಕ್ಕೆ ಬಂದ್ರು. ಸಖರಾಯ ಪಟ್ಟಣಕ್ಕೆ ಬಂದು ನಮ್ಮ ಗುರುಗಳನ್ನ ಗುರುದರ್ಶನವನ್ನ ಮಾಡಿ ತಮ್ಮ ಕೊರಗನ್ನ ನಿವೇದನೆ ಮಾಡ್ಕೊಂಡ್ರು. ಆಗ ಗುರುಗಳು ಹೇಳಿದ್ರು, ಏನಯ್ಯ, ದೇವಿಯ ಕಾಸಿನ ಸರವನ್ನ ಕದ್ದವನಿಗೆ ಮಕ್ಕಳಾಗಬೇಕು ಅಂದ್ರೆ ಹೆಂಗಪ್ಪ ಸಾಧ್ಯ ಅಂತದ್ ಒಂದೇ ಮಾತು ಹೇಳಿದ್ರು ಅವರು ಗುರುಗಳು. ಆಗ ಮತ್ತೆ ಗುರುಗಳೇ ಮಾತನ್ನ ಮುಂದುವರ್ಸಿ ಅದನ್ನ ಸರಿಪಡಿಸ್ಕೋ, ಮಕ್ಕಳಾಗತ್ತೆ ಅಂತಂದ್ಬಿಟ್ರು. ಇದರಿಂದ ಒಂದು ಕ್ಷಣ ದಂಗು ಬಡದಂಗ್ ನಿಂತ್ಕೊಂಡಂತಹ ಆ ಪ್ರಸಿದ್ಧ ಮಠವೊಂದರ ಅರ್ಚಕರು ಆಮೇಲೆ ಆ ಮಾತನ್ನ ಒಪ್ಕೊಂಡ್ರು, ತಪ್ಪನ್ನ ಒಪ್ಕೊಂಡ್ರು. ಆಮೇಲೆ ಗುರುಗಳು ಹೇಳ್ದಂತೆ ಆ ವ್ಯಕ್ತಿಗೆ ಮುದ್ದು ಮಗು ಜನಿಸುತ್ತೆ. ಇದಾದ್ಮೇಲೆ ಈಗ ಇವತ್ತು ಎರಡು ತಂದೆಯ ಮಕ್ಕಳ ಸಾರಿ ಎರಡು ಮಕ್ಕಳ ತಂದೆಯಾಗಿದ್ದಾರೆ ಆ ವ್ಯಕ್ತಿ. ಇನ್ನೊಂದು ಘಟನೆಯನ್ನ ನಾವು ನೋಡೋದಾದ್ರೆ, ಒಂದು ಸಾರಿ ಶಿವಮೊಗ್ಗದಲ್ಲಿ ಅಡಿಕೆ ಮಂಡಿ ವ್ಯವಹಾರವನ್ನ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡ್ ಸಮೀಪದ ಹೋಟೆಲ್ ಒಂದರಲ್ಲಿ ಗುರುಗಳು ಕಾಫಿಯನ್ನ ಕುಡಿತಾ ಕುಳಿತಿರ್ತಾರೆ.
ಆಗ ಗುರುಗಳನ್ನ ನೋಡ್ಲಿಕ್ಕೆ ಅವರನ್ನ ಹುಡಿಕೊಂಡು ಒಬ್ಬ ವ್ಯಕ್ತಿ ಬರ್ತಾನೆ. ಒಬ್ಬ ವ್ಯಕ್ತಿ ಬಂದು ನಮಸ್ಕಾರವನ್ನ ಮಾಡಿ ಹೇಳ್ತಾನೆ, ನಾನೊಬ್ಬ ತಹಸೀಲ್ದಾರರು, ನಾನು ತಹಸೀಲ್ದಾರ್ನಾಗಿ ಸೇವೆಯನ್ನ ಮಾಡ್ತಾ ಇದ್ದೀನಿ ಅಂತೇಳಿ ಪರಿಚಯವನ್ನ ಮಾಡ್ಕೋತಾನೆ. ನನಗೆ ನನ್ನ ಹೆಂಡತಿ ಮತ್ತು ಮಕ್ಕಳು ನನ್ನನ್ನ ಬಿಟ್ಟೋಗಿದ್ದಾರೆ, ಹಾಗಾಗಿ ದಯವಿಟ್ಟು ತಾವೇನಾದ್ರೂ ಕೂಡ ಪರಿಹಾರವನ್ನ ಮಾಡಿ ಮತ್ತೆ ನನ್ನ ಹೆಂಡತಿ ಮಕ್ಕಳು ಬರೋಂಗ್ ನೀವು ಮಾಡ್ಕೊಡ್ಬೇಕು ಅಂತ ಗುರುಗಳ ಹತ್ರ ಮನವಿಯನ್ನ ಮಾಡ್ಕೋತಾನೆ. ಆಗ ಗುರುಗಳು ಹೇಳ್ತಾರೆ, ಏನಯ್ಯ ನಾನು ಹೇಳ್ದಂತೆ ಮಾಡ್ತೀಯನಯ್ಯ, ನನ್ನ ಮಾತಿನ ಮೇಲೆ ನಂಬಿಕೆ ಇದೆಯಾ ಅಂತೇಳಿ ಗುರುಗಳು ಮೊದಲಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಆ ಸಮ್ಮತಿಯನ್ನ ಆ ತಹಸೀಲ್ದಾರ್ ಕೊಟ್ಟ ಮೇಲೆ ಗುರುಗಳು ಹೇಳ್ತಾರೆ, ಬ್ಯಾಂಕ್ನಲ್ಲಿ ಇಷ್ಟು ಲಕ್ಷ ಇಟ್ಟಿದ್ಯಲ್ಲಪ್ಪ, ಅದು ನಿನ್ನ ಲಂಚದ ಹಣ, ಆ ಹಣವನ್ನ ನೀನು ಮರ್ತ್ ಬಿಡು, ಇನ್ನು ಮುಟ್ಟಬೇಡ, ಇನ್ನು ಮುಂದಕ್ಕೆ ನೀನು ಲಂಚವನ್ನ ಸ್ವೀಕರಿಸಬೇಡ, ಅದರ ಜೊತೆಗೆ ಸದಾ ಅರುಣ ಪ್ರಶ್ನೆಯನ್ನ ನೀನು ಹೇಳ್ಕೋ, ಸದಾ ಅರುಣ ಪ್ರಶ್ನೆಯನ್ನ ಹೇಳ್ಕೋ, ಇಷ್ಟೇ ನಿನ್ನ ಜೀವನದಲ್ಲಿ ಇಷ್ಟು ದಿನ ನೀನು ಮಾಡು, ಇಷ್ಟೇ ದಿನದಲ್ಲಿ ನಿನ್ನ ಜೀವನ ನಿನ್ನ ಸಂಸಾರ ಸರಿಯಾಗುತ್ತೆ, ನಿನ್ನ ಹೆಂಡತಿ ಬರ್ತಾಳೆ, ನಿನ್ನ ಮಕ್ಕಳು ಬರ್ತಾಳೆ, ಹೋಗಯ್ಯ ಅಂತೇಳಿ ಗುರುಗಳು ಅಭಯವನ್ನ ಇತ್ತು ಕಳಿಸಿದ್ರಂತೆ. ಆ ವ್ಯಕ್ತಿ ಹಂಗೆ ಮಾಡ್ತಾನಂತೆ. ಹಂಗೆ ಮಾಡಿದ ಮೇಲೆ ಅವತ್ ಅವ ಅವರ ಸಂಸಾರ ಸರಿ ಹೋಗುತ್ತೆ ಅನ್ನುವಂಥದ್ದು. ಗುರುಗಳು ಹೇಳ್ತಾ ಇದ್ರು, ಅಯ್ಯ ನನಗೆ ಈಶ್ವರ ನೀಡಿರ್ತಕ್ಕಂಥ ಶಕ್ತಿಯಲ್ಲಿ ಪ್ರಕಟಪಡಿಸಿರ್ತಕ್ಕಂಥದ್ದು ಕೇವಲ ಪಾಯಿಂಟ್ ಪಾಯಿಂಟ್ ಸೊನ್ನೆ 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 ಒಂದರಷ್ಟು ಅಷ್ಟೇಯ, ಅಷ್ಟಕ್ಕೆ ಜನ ನನ್ನನ್ನ ಈ ರೀತಿ ಮುತ್ಕೋತಾರಲ್ಲ, ಇನ್ನೇನಾದ್ರೂ ಒಂದು ಪರ್ಸೆಂಟ್ ಪ್ರಕಟ ಪಡಿಸ್ಬಿಟ್ರೆ ಈ ಜನ ನನ್ನನ್ನ ಇರ್ಲಿಕ್ ಬಿಡ್ತಾರೇನಯ್ಯ, ಇರ್ಲಿಕ್ ಬಿಡಲ್ಲ ಅಂತಿದ್ದ ಆ ಗುರುಗಳ ಮಾತು ಬಹುಶಃ ಇವತ್ತಿನ ಸನ್ನಿವೇಶಕ್ಕೆ ಪ್ರಸ್ತುತ ಅಂತ ಅನ್ಸುತ್ತೆ. ಕೇವಲ ತನ್ನ ದೃಷ್ಟಿಯಿಂದ ಏನು ಬೇಕಾದ್ರೂ ಕೂಡ ಸಾಧಿಸಬಲ್ಲ ಶಕ್ತಿ ಇದ್ದಾಗ್ಲೂ ಕೂಡ ಲೌಕಿಕದೊಳು ಪರಮ ಲೌಕಿಕನಾಗಿ ಯಾರಿಂದಲೂ ಕೂಡ ಏನನ್ನೂ ಅಪೇಕ್ಷೆ ಪಡದೆ ಕೇವಲ ದೇಹದಲ್ಲಿ ಕೇವಲ ತುಂಡು ಬಟ್ಟೆಯನ್ನ ಮಾತ್ರ ಉಟ್ಕೊಂಡಿದ್ದಂತಹ ಅವರ ಸರಳತೆ ಬಹುಶಃ ಜಗತ್ತಿಗೆ ಮಾದರಿ ಅನ್ಸುತ್ತೆ. ಎಲ್ಲ ಇದ್ರೂ ಕೂಡ ಯಾವುದನ್ನೂ ಬಳಸ್ತೆ, ಯಾವುದನ್ನೂ ಬಯಸ್ತೆ, ಎಂತಹ ಏನು ಬೇಕಾದ್ರೂ ಕೂಡ ಕೊಡ್ತಕ್ಕಂತಹ ಶ್ರೀಮಂತ ಭಕ್ತರಿದ್ರೂ ಕೂಡ, ಏನು ಬೇಕಾದ್ರೂ ಕೂಡ ಮನೆ ಮುಂದೆ ತಂದ್ರೂ ಕೂಡ ಯಾವುದನ್ನು ಮುಟ್ಟದೆ ಅದು ನಂದಲ್ಲಪ್ಪ ಅದು ನಿಂದು ಅಂತೇಳಿ ತನ್ನ ಬಳಿಗೆ ಬಂದಂತಹ ಭಕ್ತರ ಅಭಿಷ್ಟಗಳನ್ನ ಈಡೇರಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆಸೆಗಳನ್ನ ಈಡೇರಿಸ್ತಾ ಇದ್ದಂತಹ ಗುರುನಾಥರು ಯಾವತ್ತೂ ಕೂಡ ಆ ಸರಳತೆಯನ್ನ ಬಿಡ್ಲಿಲ್ಲ, ಸರಳತೆಯನ್ನ ಬಿಡ್ಲಿಲ್ಲ. ಆ ಸರಳತೆಯನ್ನೇ ಅಪ್ಕೊಂಡು ಬದುಕದಂತಹ ಗುರುನಾಥರು ಇವತ್ತಿನ ಮಠಾಧಿಪತಿಗಳಿಗೆ, ಇವತ್ತಿನ ಸನ್ಯಾಸಿಗಳಿಗೆ ಬಹುಶಃ ಮಾದರಿಯಾಗಬೇಕು ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.